ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಯಾವ ಸೆಕ್ಟರ್ ಅಂತ. ಈ ಸೆಕ್ಟರ್ನಲ್ಲಿ ಇವತ್ತು ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೆಲವು ನೆಗೆಟಿವ್ ಸುದ್ದಿಗಳು ಕೂಡ ಬಂದು, ಹಾಗೆ ಕೆಲವು ಪಾಸಿಟಿವ್ ಸುದ್ದಿಗಳು ಕೂಡ ಬಂದಿದೆ. ಎರಡನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೇಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನಾವು ನೋಡಿದ್ರೆ ಅದು ಡಿಫೆನ್ಸ್ ಸೆಕ್ಟರ್. ಬಹುಶಃ ಇವತ್ತು ಡಿಫೆನ್ಸ್ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೀವು ಈಗಾಗಲೇ ನೋಡಿರಬಹುದು. ಮೆಜಾರಿಟಿ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ತು. ಅದರಲ್ಲೂ ಮಾರ್ನಿಂಗ್ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಆಯ್ತು. ಅನಂತರ ಆಫ್ಟರ್ನೂನ್ ಸೆಷನ್ ಅಲ್ಲಿ ಒಂದಷ್ಟು ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ತು ಕೆಲವು ಷೇರುಗಳಲ್ಲಿ. ಈ ರೀತಿಯ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು, ಅದನ್ನು ನೋಡೋಣ. ಮೊದಲಿಗೆ ಸ್ಟಾಕ್ ಗಳನ್ನ ತಿಳ್ಕೊಳ್ಳೋಣ. ನೋಡಬಹುದು, ಅಪೋಲೋ ಮೈಕ್ರೋದಲ್ಲಿ more than 3%, Astra Micro nearly 4%, ಅವಂಟೆಲ್ ಅಲ್ಲಿ ಪಾಸಿಟಿವ್ ಇದೆ. ಭಾರತ್ ಡೈನಮಿಕ್ಸ್ ಅಥವಾ BDL nearly 2%, BEL ಅಲ್ಲಿ 2.41%, Bharat Forge 0.78%, Cochin ship yard ಅಲ್ಲಿ ಫ್ಲಾಟ್ ಇದೆ, 0.22% ಡೌನ್ ಇದೆ. Data patterns nearly 1% down ಇದೆ. DCX systems ಕೂಡ ಪಾಸಿಟಿವ್ ಇದೆ. Garden Reach nearly 3% down ಇದೆ. HAL ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಐಡಿಯಾ ಫೋರ್ಜ್ ನಿಯರ್ಲಿ 2% ಡೌನ್ ಆಗಿದೆ. ಮಸ್ಗಾಂವ್ ಡಾಕ್ ಅಲ್ಲಿ ನಿಯರ್ಲಿ 2% ಡೌನ್ ಇದೆ. ಎಂಟಾರ್ ಕೂಡ ನಿಯರ್ಲಿ 1% ಡೌನ್ ಇದೆ. ನೈಬ್ 1% ಗಿಂತ ಜಾಸ್ತಿ ಡೌನ್ ಇದೆ ಅಥವಾ ನಿಯರ್ಲಿ 1.5% ಡೌನ್ ಇದೆ. ಪಾರಸ್ ಡಿಫೆನ್ಸ್ ಕೂಡ ಮೋರ್ ದನ್ 5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ಸ್ 1% ಡೌನ್ ಆಗಿದೆ. ಸೋಲಾರ್ ಇಂಡಸ್ಟ್ರೀಸ್ ಕೂಡ ನಿಯರ್ಲಿ 1% ಡೌನ್ ಆಗಿದೆ. ಯೂನಿಮೆಕ್ ಏರೋಸ್ಪೇಸ್ 0.7% ಡೌನ್ ಆಗಿದೆ. ಸ್ವಾನ್ ಡಿಫೆನ್ಸ್ 5% ಅಪ್ ಆಗಿದೆ. ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಈ ಡಿಫೆನ್ಸ್ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೆಜಾರಿಟಿ ಷೇರುಗಳು ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಕೆಲವೇ ಕೆಲವು ಷೇರುಗಳು ಮಾತ್ರ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಹಾಗೆ ನೀವು ಹೆಡ್ಲೈನ್ ಗಳನ್ನು ಕೂಡ ನೋಡಬಹುದು. Paras Defence, BEL, GRSE tumble up to 8% as profit booking drags defence stocks. ಇತ್ತೀಚೆಗೆ ಅಂದ್ರೆ ಎಸ್ಪೆಷಲಿ ಆಪರೇಷನ್ ಸಿಂಧೂರ್ ಸ್ಟಾರ್ಟ್ ಆದಾಗಿಂದ ಕೂಡ ಡಿಫೆನ್ಸ್ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಧ್ಯೆ ಮಧ್ಯೆ ಕೆಲವು ದಿನ ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, ಇಲ್ಲ ಅಂತಲ್ಲ. ಬಟ್ ಡಿಫೆನ್ಸ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದಕ್ಕೆ ಕಾರಣಗಳಂತೂ ಹಲವಿದಾವೆ. ಆಪರೇಷನ್ ಸಿಂಧೂರ್ನ ಸಕ್ಸಸ್ ಹಾಗೂ ಇಸ್ರೇಲ್ ಇರಾನ್ ನಡುವಿನ ಕಾನ್ಫ್ಲಿಕ್ಟ್, ನಂತರ ನ್ಯಾಟೋ ಕಂಟ್ರೀಸ್ ಡಿಫೆನ್ಸ್ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇರೋದು, ಜೊತೆಗೆ ನಮ್ಮ ಸರ್ಕಾರ ಕೂಡ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ಗೆ ಆದ್ಯತೆಯನ್ನ ನೀಡ್ತಾ ಇರೋದು ಸಾಕಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ಡಿಫೆನ್ಸ್ ಷೇರುಗಳಲ್ಲಿ ತಂದು ಕೊಟ್ಟಿದೆ. ಹಾಗಾಗಿನೇ ಸಾಲಿಡ್ ಪರ್ಫಾರ್ಮೆನ್ಸ್ ಈ ಸೆಕ್ಟರ್ ನ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ವೆಸ್ಟ್ ಮಾಡಿರೋರಿಗೆ ಒಳ್ಳೆ ಲಾಭವನ್ನು ಕೂಡ ಈ ಕಂಪನೀಸ್ ಕೊಟ್ಟಿದೆ. ಹಾಗಾದ್ರೆ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು? ಇದಕ್ಕೇನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಆ ವಿಚಾರವನ್ನು ನೋಡಿದರೆ ಮೊದಲಿಗೆ ಒಂದಷ್ಟು ಪ್ರಾಫಿಟ್ ಬುಕ್ಕಿಂಗ್. ಯೂಶುವಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕ್ಕಿಂಗ್ ಅನ್ನ ಮಾಡ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಸ್ಟಾಕ್ ಅನ್ನ 300 ರೂಪಾಯಲ್ಲಿ ತಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಆ ಸ್ಟಾಕ್ 350ಕ್ಕೋ 400ಕ್ಕೋ ಹೋಯ್ತು ಅಂದ್ರೆ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾರೆ. ಅವರು ವರ್ಷಗಟ್ಲೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡೋದಿಲ್ಲ. ಎಂಟ್ರಿ ಆಗುವಾಗ್ಲೇ ಇಷ್ಟು ಪರ್ಸೆಂಟ್ ಟಾರ್ಗೆಟ್ ಅಂತ ಇಟ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ 10% ಟಾರ್ಗೆಟ್ ಇಟ್ಕೊಂಡಿದ್ದಾರೆ ಅಂತಂದ್ರೆ 10% ರೀಚ್ ಆಯ್ತಾ ಎಕ್ಸಿಟ್ ಆಗ್ತಾರೆ. ಅಥವಾ ಮೊಮೆಂಟಮ್ ಏನಾದ್ರೂ ಸ್ಟ್ರಾಂಗ್ ಇದೆ, 10% ಗಿಂತ ಇನ್ನು ಸ್ವಲ್ಪ ಮೇಲೆ ಹೋಗ್ಬೋದು ಅಂತ ಏನಾದ್ರೂ ಇದೆ ಅಂತಂದ್ರೆ ಅಂತಹ ಸಂದರ್ಭದಲ್ಲಿ ಸ್ವಲ್ಪ ವೆಯ್ಟ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ.
But most of the traders, ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮೊಮೆಂಟಮ್ ಮೇಲೆ ಅಥವಾ ಪೊಸಿಷನಲ್ ಟ್ರೇಡ್ ಮಾಡುವಂತವ್ರು ತಮ್ಮ ಟಾರ್ಗೆಟ್ ಅನ್ನ ರೀಚ್ ಆದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ತಾರೆ. ಅದು ಅವ್ರು ಫಾಲೋ ಮಾಡುವಂತ ರೂಲ್ ಬುಕ್. ಬಟ್ ನಾವು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ನಾವೇನಿದ್ರು 3x, 4x, 5x returns expect ಮಾಡ್ಕೊಂಡು ಬರೋರು. ಅಂದ್ರೆ 300 ರೂಪಾಯಲ್ಲಿ ಇರುವಂತಹ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು 900 ಆಗ್ಬೇಕು, 1000 ಆಗ್ಬೇಕು, 1500 ಆಗ್ಬೇಕು, 2000 ಆಗ್ಬೇಕು, ಈ ರೀತಿ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋರು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಸಾಕಷ್ಟು ವೇರಿಯೇಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಯಾರೋ ಶಾರ್ಟ್ ಟರ್ಮ್ ಟ್ರೇಡರ್ ಎಂಟರ್ ಆಗಿದ್ದಾರೆ ಅಂದ್ರೆ ಸ್ಟಾಕ್ ಅಪ್ ಆಗದೆ ಡೌನ್ ಆಯ್ತು ಅಂದ್ರೆ ಲಾಸ್, ಅವ್ರು ಲಾಸ್ ಅಲ್ಲಿ ಎಕ್ಸಿಟ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಕಮ್ ಬ್ಯಾಕ್ ಮಾಡೋರ್ಗು ಕಾಯೋದಿಲ್ಲ. ಪ್ರಾಪರ್ ಆಗಿ ತಮ್ಮ ಟ್ರೇಡಿಂಗ್ ರೂಲ್ಸ್ ಅನ್ನು ಫಾಲೋ ಮಾಡುವಂತವ್ರು ಸ್ಟಾಕ್ ಕೆಳಗಡೆ ಹೋಗ್ತಿದಂಗೆ ಕಾಯೋದಿಲ್ಲ ಅವರು. ಅದ್ ಲಾಸ್ ಆದ್ರೂ ಕೂಡ ಎಕ್ಸಿಟ್ ಆಗ್ತಾರೆ. ಕೆಲವೊಂದು ರೂಲ್ಸ್ ಅನ್ನ ತಮಗೆ ತಾವೇ ಹಾಕೊಂಡಿರ್ತಾರೆ, ಅವುಗಳನ್ನ ಫಾಲೋ ಮಾಡ್ತಾರೆ. ಮೊದಲನೇದು ಪ್ರಾಫಿಟ್ ಬುಕ್ಕಿಂಗ್. ಇನ್ನು ಎರಡನೇ ಕಾರಣ, ಅಥವಾ ಇದು ಡೈರೆಕ್ಟ್ ಆಗಿ ಕಾಂಟ್ರಿಬ್ಯೂಟ್ ಮಾಡಿಲ್ದೇ ಇರ್ಬೋದು, ಅದೇನಂತಂದ್ರೆ ಹಮಾಸ್ ಹಾಗೂ ಇಸ್ರೇಲ್ ನಡುವಿನ ಸೀಸ್ ಫೈರ್. ಅಂದ್ರೆ ಸೀಸ್ ಫೈರ್ ಬಗ್ಗೆ ಡಿಸ್ಕಷನ್ಸ್ ನಡೀತಾ ಇದೆ. ಬಹುಶಃ ಸೀಸ್ ಫೈರ್ ಆಗ್ಬೋದು ಅನ್ನುವಂತ ಮಾತುಗಳು ಕೇಳಿ ಬಂದಿತ್ತು. ಅದು ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುವುದು. ಬಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇನ್ನೊಂದು ಅಪ್ಡೇಟ್ ಬಂದಿದೆ. ಸೀಸ್ ಫೈರ್ ಮಾತುಕತೆಗಳೇನ್ ನಡೀತಾ ಇತ್ತು, ಬಟ್ ಇಸ್ರೇಲ್ ಹಮಾಸ್ನ ಮೇಲೆ ದಾಳಿ ಮಾಡಿದೆ ಈಗಾಗಲೇ. ಈ ರೀತಿಯ ಸುದ್ದಿಗಳು ಕೂಡ ಬಂದಿದ್ದಾವೆ ಇವತ್ತು. ಜೊತೆಗೆ ಸೀಸ್ ಫೈರ್ ಬಗೆಗಿನ ಮಾತುಕತೆಗಳಿಗಾಗಿ ನೆತನ್ಯಾಹು ಅವರು ಡೊನಾಲ್ಡ್ ಟ್ರಂಪ್ ಅವರನ್ನ ಮೀಟ್ ಮಾಡ್ತಿರೋ ಬಗ್ಗೆ ಸುದ್ದಿಗಳು ಬಂದಿದ್ದಾವೆ. ಅಂದ್ರೆ ಮೀಟ್ ಅಂತ ಅಂದ್ರೆ ಫೋನ್ ಅಲ್ಲಿ, ಡೈರೆಕ್ಟ್ ಮೀಟ್ ಅಲ್ಲ, ಫೋನ್ ಅಲ್ಲಿ ಮಾತಾಡ್ತಾರೆ ಅಂತ. ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಈ ಸೆಕ್ಟರ್ಗೆ ಇವತ್ತು ಮಾಡಿರ್ಬೋದು, ಅಂದ್ರೆ ಡೌನ್ ಫಾಲ್ಗೆ. ಇನ್ನು ಮೂರನೇ ಕಾರಣಕ್ಕೆ ಬಂದ್ರೆ ವ್ಯಾಲ್ಯೂಯೇಷನ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ವ್ಯಾಲ್ಯೂಯೇಷನ್ ಸ್ಟ್ರೆಚ್ ಆಗುತ್ತೆ. 30ರಲ್ಲಿರುವಂತಹ PE 35 ಆಗ್ಬೋದು, 40 ಆಗ್ಬೋದು. ಇಂತಹ ಸಂದರ್ಭದಲ್ಲೂ ಕೂಡ ವ್ಯಾಲ್ಯೂಯೇಷನ್ ನೋಡುವಂತ ಇನ್ವೆಸ್ಟರ್ಸ್ ಪ್ರಾಫಿಟ್ ಬುಕ್ ಮಾಡ್ತಾರೆ, ಸೆಲ್ ಮಾಡಿ ಇನ್ ಕೇಸ್ ಹೆಚ್ಚು ಡೌನ್ ಆದ್ರೆ ಆಗ ಮತ್ತೆ ರೀ ಎಂಟರ್ ಆಗೋ ಬಗ್ಗೆ ಯೋಚನೆ ಮಾಡ್ತಾರೆ. ಈ ಮೂರು ಪ್ರಮುಖ ಕಾರಣಗಳು ಅಂತ ಹೇಳ್ಬೋದು ಇವತ್ತಿನ ಡೌನ್ ಫಾಲ್ಗೆ. ಹಾಗಾದ್ರೆ ಸೆಕ್ಟರ್ಗೆ ಬಂದಂತ ಪಾಸಿಟಿವ್ ಸುದ್ದಿ ಏನು? ಇವತ್ತು ಡಿಫೆನ್ಸ್ ಸೆಕ್ರೆಟರಿ ಅವರು ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನೋಡಬಹುದು, India intends to hike defence expenditure share in GDP to 2.5% from 1.9% in next 5-year plan, Defence Secretary. ಈಗ 1.9% ಡಿಫೆನ್ಸ್ ಎಕ್ಸ್ಪೆಂಡಿಚರ್ ಅನ್ನ ಮಾಡ್ತಾ ಇದೆ ನಮ್ಮ ದೇಶ GDP ನಲ್ಲಿ. ಅದನ್ನ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ 2.5% ಗೆ ಏರಿಸುವಂತ ಮಾತಾಡ್ತಿದ್ದಾರೆ. ಅಂದ್ರೆ ಆ ಉದ್ದೇಶವನ್ನ ಸರ್ಕಾರ ಇಟ್ಕೊಂಡಿರೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಡಿಫೆನ್ಸ್ ಸೆಕ್ರೆಟರಿ ಅವರು. ಯಾರವರು ಡಿಫೆನ್ಸ್ ಸೆಕ್ರೆಟರಿ ಯಾರು ಅಂತ ನೋಡಿದ್ರೆ ನೀವು ಇಲ್ಲೇ ನೋಡಬಹುದು, RK Singh. ಜೊತೆಗೆ ಇನ್ನೂ ಒಂದು ಫರ್ದರ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ನೋಡಬಹುದು. India signed two contracts worth 2 lakh crore in the financial year 2025 and the ministry intends to keep up a similar pace. ಈಗಾಗಲೇ 2025ರಲ್ಲಿ 2 ಲಕ್ಷ ಕೋಟಿ ಒಪ್ಪಂದಗಳಿಗೆ ಸಹಿ ಹಾಕಿದ್ದೇವೆ. ಜೊತೆಗೆ ಇದೇ ರೀತಿಯ ಕಾಂಟ್ರಾಕ್ಟ್ಸ್ ಅನ್ನ ಮುಂದಿನ ದಿನಗಳಲ್ಲೂ ಕೂಡ ಮಾಡಿಕೊಳ್ಳೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಖಂಡಿತ ಇದು ಬಿಗ್ ಪಾಸಿಟಿವ್ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, CNBC TV18 ಜೊತೆ ಮಾತಾಡುವಂತಹ ಸಂದರ್ಭದಲ್ಲಿ ಈ ಅಪ್ಡೇಟ್ ಗಳನ್ನ ಕೊಟ್ಟಿದ್ದಾರೆ. Will seek to increase defence expenditure share in GDP from 1.9 to 2.5%. Big ಬದಲಾವಣೆ ಆಗುತ್ತೆ 1.9 ಇಂದ 2.5% of the GDP ಅಂದ್ರೆ. ಈಗಾಗಲೇ ನಮ್ಮ ಡಿಫೆನ್ಸ್ ಬಜೆಟ್ ನಿಯರ್ಲಿ 7 ಲಕ್ಷ ಕೋಟಿ ಇದೆ, 6.8 ಲ್ಯಾಕ್ ಕ್ರೋರ್ ಇದೆ.
ಅದು ಆಲ್ಮೋಸ್ಟ್ 10 ಲ್ಯಾಕ್ ಕ್ರೋರ್ ವರೆಗೂ ಕೂಡ ಹೋಗುವ ಚಾನ್ಸಸ್ ಇರುತ್ತೆ, in case 2.5% of the GDP ಆದ್ರೆ. ಜೊತೆಗೆ ನೋಡಬಹುದು, defence infrastructure would need additional allocation for the defence budget in the long run. Defence ಇನ್ಫ್ರಾಗೆ additional allocation ಬೇಕು ಅನ್ನೋ ಅಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ನೋಡಬಹುದು, ನೆಕ್ಸ್ಟ್ 5 ಇಯರ್ ಸೈಕಲ್ ಅಲ್ಲಿ 16th finance commission ಏನಿದೆ, ಅದರಲ್ಲಿ ಅಡಿಷನಲ್ ಅಲೋಕೇಶನ್ ಬಗ್ಗೆ ಕೂಡ ನಾವು ಕೇಳ್ತಿದ್ದೀವಿ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಇದು ಖಂಡಿತ ಈ ಸೆಕ್ಟರ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ನಾನೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಡಿಫೆನ್ಸ್ ಅಲ್ಲಿ ಸಾಕಷ್ಟು ಅವಕಾಶಗಳಿದೆ. ಜೊತೆಗೆ ನಮ್ಮ ದೇಶ ಈಗ ನೋಡ್ತಿರೋದು ಆತ್ಮನಿರ್ಭರ ಭಾರತ ಅಂತ. ಅಂದ್ರೆ ಡಿಫೆನ್ಸ್ ಅಲ್ಲಿ ಬಳಸುವಂತ ಸಾಕಷ್ಟು ಪ್ರಾಡಕ್ಟ್ ಗಳನ್ನ ಸಾಧ್ಯವಾದಷ್ಟು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಬೇಕು, ಮೂರನೇ ಕಂಟ್ರಿಯ ಮೇಲೆ ಡಿಪೆಂಡ್ ಆಗಬಾರದು ಅನ್ನುವಂತ ಪಾಠವನ್ನ ಕಲ್ತಿದೆ. ಅದು ರಷ್ಯಾ ಯುಕ್ರೇನ್ ಯುದ್ಧದಿಂದ ಆಗ್ಬೋದು, ಅಥವಾ ಇಸ್ರೇಲ್ ಹಮಾಸ್ ಕಾನ್ಫ್ಲಿಕ್ಟ್ ಇಂದ ಆಗ್ಬೋದು, ಅಥವಾ ಇತ್ತೀಚಿನ ಇರಾನ್ ಇಸ್ರೇಲ್ ನಡುವಿನ ಕಾನ್ಫ್ಲಿಕ್ಟ್ ಇಂದ ಆಗ್ಬೋದು. ಈ ರೀತಿ ಸಾಕಷ್ಟು ಪಾಠಗಳನ್ನ ಕಲ್ತಿರೋದ್ರಿಂದ ಸಾಧ್ಯವಾದಷ್ಟು ಇಂಡಿಜಿನಿಯಸ್ ಆಗಿ ಡೆವಲಪ್ ಮಾಡ್ಕೊಳ್ಳೋ ಕಡೆ ಹೆಚ್ಚಿನ ಗಮನವನ್ನ ಕೊಡ್ತಾ ಇದೆ. ಅದೇ ಈ ಸೆಕ್ಟರ್ಗೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ತಾ ಇರೋದು. ಜೊತೆಗೆ ಇತ್ತೀಚಿನ ಆಪರೇಷನ್ ಸಿಂಧೂರ್ ಸಕ್ಸಸ್ ಏನಿತ್ತು, ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅನ್ನು ಕೂಡ ಒದಗಿಸ್ತಾ ಇದೆ ಸಾಕಷ್ಟು ವಿಚಾರಗಳಲ್ಲಿ. ಅಂದ್ರೆ ನಮ್ಮ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ಬೈ ಮಾಡೋದಕ್ಕೆ ಹಲವು ದೇಶಗಳು ಮುಂದೆ ಬರ್ತಿದ್ದಾವೆ, ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾವೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ಸೆಕ್ಟರ್ ಅಲ್ಲಿ ಖಂಡಿತ ಗ್ರೋತ್ಗೆ ಸಾಕಷ್ಟು ಅವಕಾಶ ಇದೆ, ಅದರಲ್ಲಿ ಡೌಟ್ ಇಲ್ಲ. ಆದ್ರೆ ಇದೆಲ್ಲವೂ ಸಾಧ್ಯ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ನಾವು ಬೈ ಮಾಡಿದ್ಮೇಲೆ ಸ್ಟಾಕ್ ಕೆಳಗಡೆ ಹೋಗ್ಬಾರ್ದು. ಖಂಡಿತ ಅದು ಪ್ರಾಕ್ಟಿಕಲಿ ಇಂಪಾಸಿಬಲ್, ಸಾಧ್ಯ ಆಗೋದಿಲ್ಲ. ಸ್ಟಾಕ್ ಗಳಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ನೀವು ಅಟ್ಲೀಸ್ಟ್ 5 ಇಯರ್ಸ್ ಟಾರ್ಗೆಟ್ ಅನ್ನ ಇಟ್ಕೊಂಡು, 5 ಇಯರ್ಸ್ ಅಥವಾ ಅದಕ್ಕಿಂತ ಮೇಲೆ ಟಾರ್ಗೆಟ್ ಇಟ್ಕೊಂಡ್ರೆ ಒಳ್ಳೆ ಲಾಭ ಸಿಗುವಂತ ಚಾನ್ಸಸ್ ಇರುತ್ತೆ, ಅದು ಯಾವುದೇ ಸೆಕ್ಟರ್ ಆದ್ರೂ ಕೂಡ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಅದು ಕಂಡೀಷನ್. ಯಾವ್ದೋ ಪೆನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ನಾನು 5 ವರ್ಷ ಹೋಲ್ಡ್ ಮಾಡ್ತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ಅಥವಾ ಫಂಡಮೆಂಟಲಿ ವೀಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ 5 ವರ್ಷ ಅಲ್ಲ 10 ವರ್ಷ ಹೋಲ್ಡ್ ಮಾಡಿದ್ರು ಕೂಡ ವೇಸ್ಟ್ ಆಫ್ ಟೈಮ್ ಅಷ್ಟೇ. ಫಂಡಮೆಂಟಲ್ಸ್ ಎಲ್ಲಿ ಚೆನ್ನಾಗಿದೆ ಅಂದ್ರೆ, ಯಾವ ಕಂಪನಿ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆ, ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಎಲ್ಲಿ ಅಸೆಟ್ಸ್ ಇಂಪ್ರೂವ್ ಆಗ್ತಾ ಇದೆ, ಕಂಪನಿ ಕೆಪೆಕ್ಸ್ ಅನ್ನ ಮಾಡ್ತಾ ಇದೆ, ಅಂತ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಿದಾಗ ಖಂಡಿತ ಅದು ಯಾವುದೇ ಸೆಕ್ಟರ್ ಆಗ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಒಂದಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು, ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂದ್ರೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಅದರಲ್ಲಿ ಡೌಟ್ ಏನು. ಇವತ್ತಿನ ಸುದ್ದಿನೇ ನೋಡಬಹುದು, July 7th ICICI Securities 15% revenue growth estimate ಮಾಡ್ತಾ ಇದೆ. HAL, BEL and four others on radar ಈ ವಿಚಾರದಲ್ಲಿ. 15% ಅಥವಾ ಅದಕ್ಕಿಂತ ಜಾಸ್ತಿ ರೆವೆನ್ಯೂ ಗ್ರೋತ್ ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಐಸಿಐಸಿಐ ಸೆಕ್ಯೂರಿಟೀಸ್ ಅವರು ಮಾಡ್ತಿದ್ದಾರೆ FY26 ಅಲ್ಲಿ. ಅದಕ್ಕೆ ಕಾರಣ ನೋಡಬಹುದು, robust order inflow after Operation Sindoor. Operation Sindoor the success ಏನಿದೆ, ಇದು ಆರ್ಡರ್ ಇನ್ಫ್ಲೋನ ಜಾಸ್ತಿ ಮಾಡುವಂತ ಎಸ್ಟಿಮೇಟ್ ಅನ್ನ ಮಾಡ್ತಿದ್ದಾರೆ. ಭಾರತ್ ಡೈನಮಿಕ್ಸ್, ಸೋಲಾರ್ ಇಂಡಸ್ಟ್ರೀಸ್, ಆಜಾದ್ ಇಂಜಿನಿಯರಿಂಗ್ ಈ ಮೂರು ಕಂಪನೀಸ್ ಬಹುಶಃ 25ರಿಂದ 30% ರೆವೆನ್ಯೂ ಗ್ರೋತ್ ರಿಪೋರ್ಟ್ ಮಾಡಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಕೊಡ್ತಿದ್ದಾರೆ. ಮತ್ತೊಮ್ಮೆ ಸ್ಟಾಕ್ ಗಳನ್ನ ನೋಡಿ, ಬಿಡಿಎಲ್, ಸೋಲಾರ್ ಇಂಡಸ್ಟ್ರೀಸ್ ಹಾಗೂ ಆಜಾದ್ ಇಂಜಿನಿಯರಿಂಗ್. ಜೊತೆಗೆ ಅವರು ತಮ್ಮ ಟಾಪ್ ಪಿಕ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಸೋಲಾರ್ ಇಂಡಸ್ಟ್ರೀಸ್, ಅಸ್ತ್ರ ಮೈಕ್ರೋವೇವ್ ಹಾಗೂ ಆಜಾದ್ ಇಂಜಿನಿಯರಿಂಗ್ ಅನ್ನ ಟಾಪ್ ಪಿಕ್ಸ್ ಅಂತ ಹೇಳ್ತಿದೆ ಈ ಮೂರು ಷೇರುಗಳನ್ನ. ಇವುಗಳ ಜೊತೆ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂದ್ರೆ ಸರ್ಕಾರಿ ಕಂಪನಿಗಳು ಹಿಂದೂಸ್ತಾನ್ ಏರೋನಾಟಿಕ್ಸ್, ಭಾರತ್ ಎಲೆಕ್ಟ್ರಾನಿಕ್ಸ್ ಅಂಡ್ ಮಿಧಾನಿ ಮಿಶ್ರಧಾತು ನಿಗಮ್, ಈ ಮೂರನ್ನ ಇವರು ಪ್ರಿಫರ್ ಮಾಡ್ತಿದ್ದಾರೆ. ಪ್ರೈವೇಟ್ ಅಲ್ಲಿ ಸೋಲಾರ್ ಇಂಡಸ್ಟ್ರೀಸ್, ಅಸ್ತ್ರ ಮೈಕ್ರೋ ಹಾಗೂ ಆಜಾದ್ ಇಂಜಿನಿಯರಿಂಗ್ ಅನ್ನ ಪ್ರಿಫರ್ ಮಾಡ್ತಿದ್ದಾರೆ. ಸರ್ಕಾರಿ ಕಂಪನಿಗಳಲ್ಲಿ HAL, BEL ಹಾಗೂ ಮಿಧಾನಿ ಪ್ರಿಫರ್ ಮಾಡ್ತಿದ್ದಾರೆ. ಇದು ICICI securities ನ ಟಾಪ್ ಪಿಕ್ಸ್. ಇದಕ್ಕೆ ಅವರು ಕೊಡ್ತಿರುವಂತದ್ದು strong order visibility across the board. Overall sector ಅಲ್ಲಿ ಸ್ಟ್ರಾಂಗ್ ಆರ್ಡರ್ ವಿಸಿಬಿಲಿಟಿಯನ್ನ ಇವರು ರಿಪೋರ್ಟ್ ಮಾಡ್ತಿದ್ದಾರೆ. BEL ನೋಡಬಹುದು, 200ರಿಂದ 250 billion rupees order inflow guidance ಅನ್ನ ಕೊಡ್ತಾ ಇದೆ. HAL 1 trillion rupees guidance ಇದೆ. BDL 50 billion rupees. GRSE new generation corvette orders 250 billion ಸಿಗಬಹುದು ಅನ್ನುವಂತ ಗೈಡೆನ್ಸ್ ಅನ್ನ ಕೊಡ್ತಿದೆ. ಮಿಧಾನಿ 12ರಿಂದ 13 ಬಿಲಿಯನ್ ರುಪೀಸ್. ಜೆನ್ ಟೆಕ್ ಕೂಡ ಇದೆ 8 billion rupees. Astra Micro 13 to 14 billion rupees. ಇವುಗಳ ಆರ್ಡರ್ ಇನ್ಫ್ಲೋ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ಸ್ ಇಲ್ಲಿ ಎಕ್ಸಾಕ್ಟ್ಲಿ ಇಷ್ಟೇ ರೀಚ್ ಆಗದೆ ಇರ್ಬೋದು, ಅದಕ್ಕಿಂತ 5-10 ಬಿಲಿಯನ್ ಕಡಿಮೆ ಆಗ್ಬೋದು ಅಥವಾ ಅದಕ್ಕಿಂತ 5-10 ಬಿಲಿಯನ್ ಜಾಸ್ತಿ ಕೂಡ ಆಗ್ಬೋದು. ಇದು ಎಸ್ಟಿಮೇಷನ್ಸ್. ಇನ್ ಕೇಸ್ ಈ ಎಸ್ಟಿಮೇಷನ್ಸ್ ನಿಜ ಆದ್ರೆ ಖಂಡಿತ ಒಂದಷ್ಟು ಲಾಭ ಈ ಸೆಕ್ಟರ್ ನ ಷೇರುಗಳಲ್ಲಿ ಆದೇ ಆಗುತ್ತೆ. ಆದ್ರೆ ಅದು ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಲಾಭ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಅದು ನೆನಪಿರ್ಲಿ, ಆತರ ಬೇಡ. ಯಾಕಂದ್ರೆ ಓವರ್ ನೈಟ್ ಯಾವುದು ಸಾಧ್ಯ ಆಗೋದಿಲ್ಲ. ಬೆಳೆಯನ್ನ ಬಿತ್ತಿದ ಮೇಲೆ ಕಾಯ್ಬೇಕು. ಕೆಲವೊಂದು ಬೆಳೆ 3 ತಿಂಗಳಿಗೆ ಬರುತ್ತೆ, ಕೆಲವು 6 ತಿಂಗಳಿಗೆ ಬರುತ್ತೆ, ಕೆಲವು ವರ್ಷಕ್ಕೆ ಬರುತ್ತೆ, ಕೆಲವು 2 ವರ್ಷಕ್ಕೆ ಬರುತ್ತೆ. ಕಾಯ್ಬೇಕಾಗುತ್ತೆ ಅಲ್ಲಿವರೆಗೂ. ಆಗ್ಲೇ ನಮ್ಗೆ ಲಾಭ ಆಗೋದು. ಕಾಯುವ ತಾಳ್ಮೆ ಇಲ್ಲ ಅಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಮಾರ್ಕೆಟ್ ಸೂಕ್ತ ಆಗೋದಿಲ್ಲ ತಾಳ್ಮೆ ಇಲ್ದವ್ರಿಗೆ. ಸೆಕ್ಟರ್ ಅಲ್ಲಿ ಅವಕಾಶಗಳಿದೆ, ಬಟ್ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿ ಕಾಯುವಂತ ತಾಳ್ಮೆ ಇನ್ವೆಸ್ಟರ್ಸ್ ಅಲ್ಲಿ ಇರಬೇಕಾಗುತ್ತೆ. ಇಲ್ಲಾಂದ್ರೆ ದೂರ ಇರಿ, ಬೇರೆ ಸೆಕ್ಟರ್ ನ ಷೇರುಗಳ ಕಡೆ ಗಮನ ಕೊಡಿ. ಇನ್ ಕೇಸ್ ಡೈರೆಕ್ಟ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಕ್ ಭಯ ಆಗುತ್ತಾ, ಮ್ಯೂಚುವಲ್ ಫಂಡ್ಸ್ ನೋಡಿ. ಡಿಫೆನ್ಸ್ ETF ಇದೆ ಈಗಂತೂ, ETF ಅನ್ನ ಸ್ಟಡಿ ಮಾಡಬಹುದು. ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಬೆಟರ್ ಅನ್ಸಿದ್ರೆ ಅದೇ ಮಾಡಬಹುದು. ಇನ್ನು ಸೆಕ್ಟೋರಲ್ ಫಂಡ್ಸ್ ಇದಾವೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ, ಅದನ್ನು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಅವಕಾಶಗಳಂತೂ ಇದೆ. ನೀವು ಡೈರೆಕ್ಟ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ, ಅಥವಾ ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಚಾಯ್ಸ್ is yours. ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅದನ್ನೇ ಮಾಡಿ. ಒಟ್ಟಿನಲ್ಲಿ ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ ಟಾರ್ಗೆಟ್ ಇಟ್ಕೊಳ್ಬೇಡಿ. ಲಾಂಗ್ ಟರ್ಮ್ ಟಾರ್ಗೆಟ್ಸ್ ನಿಮಗೆ ಒಳ್ಳೆ ಲಾಭವನ್ನ ಕೊಡುತ್ತೆ. ಜೊತೆಗೆ ಮಧ್ಯೆ ಮಧ್ಯೆ ಈ ರೀತಿಯ ಕರೆಕ್ಷನ್ಗಳು ಬರ್ತಾ ಇರುತ್ತೆ. ಇನ್ ಕೇಸ್ ಆ ಕರೆಕ್ಷನ್ 10, 20, 30% ಹೋಯ್ತು ಅಂದ್ರೆ ಅದು ಬೈಯಿಂಗ್ ಅಪರ್ಚುನಿಟಿನೇ, ಅದ್ರಲ್ಲೇನ್ ಡೌಟ್ ಇಲ್ಲ. ಅದನ್ನ ಬಳಸ್ಕೊಂಡ್ರೆ ಬಹುಶಃ ನಿಮ್ಗೆ ಒಳ್ಳೆ ಲಾಭ ಕೂಡ ಆಗಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.